ಸರ್ ನಮಸ್ಕಾರ,
ಓ ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ.
ಹೇಳಿ ಸರ್.
ಬನ್ನಿ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಡ್ತೀವಿ. ಎರಡು ಶಾಪ್ ಬಂದು Bengaluru Chickpet Rajatha Complex ಬರ್ತದೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರೆಯೋರು ಇರ್ತಾರೆ. ಜೊತೆಗೆ ನಮ್ಮ ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಅಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿದ್ದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಅಂತ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿ ಎಲ್ಲ ವಿಧದ ಸಾರಿ ಸಿಗುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿ ಒಂದು 6,500ರಿಂದ ಒಂದು 12,000 ರೂಪಾಯಿಗೂ ಬರ್ತಕ್ಕಂಥ ವೆರೈಟೀಸ್ನ ತೋರ್ತೀನಿ, ನೋಡೋಣ ಬನ್ನಿ. ಈ ಸಲ ನಾನು ನಿಮಗೊಂದು ಪ್ಯೂರ್ ರೇಷ್ಮೆ ಸಾರಿನ 6,500 ರೂಪಾಯಿನಲ್ಲಿ ಕೊಡ್ತಾ ಇದ್ದೀನಿ.
ಸೂಪರು.
ಈಗ ಬರ್ತಕ್ಕಂಥ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ನಮ್ಮ ಕಸ್ಟಮರ್ಸ್ಗೆ ನಾನು 6,500 ರೂಪಾಯಿನಲ್ಲಿ ಪ್ಯೂರ್ ರೇಷ್ಮೆ ಕೊಡ್ತಾ ಇದ್ದೀನಿ. ಬನ್ನಿ ಖರೀದಿ ಮಾಡಿ, ಸೂಪರ್ ಐಟಮು 6,500 ರೂಪಾಯಿನಲ್ಲಿ ನೋಡಿ ಮೇಡಮ್.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಸಿಲ್ಕ್ ಮಾರ್ಕ್ ಟ್ಯಾಗ್ ಜೊತೆಗೆ ಬರುವಂತಹ ಬರೀ 6,500 ರೂಪಾಯಲ್ಲಿ ನಿಮಗೆ ಪ್ಯೂರ್ ರೇಷ್ಮೆ ಸೀರೆಗಳು ಬರ್ತಾ ಇದೆ.
ಬ್ಯೂಟಿಫುಲ್ ಸಾರಿ, ಕಲರ್ಸ್ಗಳು ನೋಡಿ ಮೇಡಮ್, ಒಂದೊಂದು ಕಲರ್ ಕೂಡ ಸಖತ್ತಾಗಿದೆ,
ತುಂಬ ಚೆನ್ನಾಗಿದೆ. ಈ ಸತಿ ನಿಮ್ಮನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿಗೆ ಈ ಥರ ನಿಮ್ಗೆ ಏನು ಹೇಳೋದು, ಅಪ್ಪಟ ರೇಷ್ಮೆ ಸೀರೆಗಳನ್ನೆಲ್ಲ ಉಡಿಸ್ಬೇಕು ಅಂದ್ಕೊಂಡಿದ್ರಿ ಅಂದರೆ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಒಳ್ಳೆ ಆಫರ್ ಪ್ರೈಸಲ್ಲಿ ಸೀರೆಗಳೆಲ್ಲ ಕೊಡ್ತಾ ಇದ್ರೆ ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ. ಇದೆಲ್ಲ ಬಂದು 6,500 ರುಪೀಸ್ ಸಾರಿ.
ಹ್ಞೂ ಹ್ಞೂ ಹ್ಞೂ
ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಸ್ಪೆಷಲ್ ಆಫರು, ಬನ್ನಿ ಖರೀದಿ ಮಾಡಿ.
ಹ್ಞೂ
6,500 rupees beautiful Kanchipuram with silk mark ಕೂಡ ಸಾರಿ.
ಸೂಪರ್. ಯಾರಿಗಾದ್ರೂ ವೆರೈಟೀಸ್ ಇಷ್ಟ ಆಯಿತಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ 6,500 ರೂಪಾಯಿ.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು 7,500 ರೂಪಾಯಿ ರೇಂಜಲ್ಲಿ ಈ ಸಲ ಬ್ಯೂಟಿಫುಲ್ ಕಾಂಟ್ರಾಸ್ಟ್ ಕೂಡ ಸಾರಿ ಕೊಡ್ತಾ ಇದ್ದೀನಿ.
ಹಾಂ,
Pure Kanchipuram with silk mark tag with contrast ಬರುತ್ತೆ. ಬೆಲೆ ಬಂದು ಬರೀ 7,500 ರೂಪಾಯಿ. ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಸಾರಿ
ವಾವ್ ಸರ್, ತುಂಬ ಚೆನ್ನಾಗಿದೆ Sir.
ನೋಡಿ. 7,500 rupees item ನೋಡಿ ಮೇಡಮ್, ಎಲ್ಲ ಫ್ರೆಶ್ ಐಟಮ್ ನೋಡಿ.
so friends, ಲಕ್ಷ್ಮಿಗೆ ನೀವೇನಾದರೂ ಈ ಥರ ರೇಷ್ಮೆ ಸೀರೆಗಳೆಲ್ಲ ಹುಡುಕ್ಬೇಕು ಅಂದರೆ, ಹುಡುಕ್ತಾ ಇದ್ದೀರಾ ಅಂದರೆ, ಸಾರಿ, ಉಡಬೇಕು ಅಂದರೆ ಹುಡುಕ್ತಾ ಇದ್ದೀರಾ ಅಂದರೆ ಶುಭಲಕ್ಷ್ಮಿ ಸಿಲ್ಕ್ಸ್ ವೀಡಿಯೋನ ಸೇವ್ ಮಾಡಿಟ್ಕೊಳ್ಳಿ. It's definitely ವರ್ತಿ ಅಂತಲೇ ಹೇಳ್ಬೋದು. ತುಂಬ ಪ್ರೀಮಿಯಮ್ ಆಗಿರುವಂತಹ ಈ ಸೀರೆಗಳೆಲ್ಲ, ಲೈಕ್ ನೀವು ಪ್ರೀವಿಯಸ್ ವೀಡಿಯೋಸ್ ಎಲ್ಲ ನೋಡಬೇಕಾದ್ರೆ it's like something higher ಪ್ರೈಸಲ್ಲೇ ಇತ್ತು. ಇವಾಗ ಎಕ್ಸ್ಕ್ಲೂಸಿವ್ ಆಗಿ ಸಖತ್ ಅಫೋರ್ಡಬಲ್ ಪ್ರೈಸಲ್ಲಿ ನಮಗೆ ಮಾಡಿಕೊಡ್ತಾ ಇದ್ರೆ ಡೆಫಿನೆಟ್ ಆಗಿ ನೀವು ಒಂದ್ಸತಿ ಬನ್ನಿ, ನೀವು ಈ ಪ್ಯೂರ್ ಸಿಲ್ಕ್ನ ಒಂದ್ಸತಿ ಟ್ರೈ ಮಾಡಿ, ಆಮೇಲೆ ನೀವು.
ಸ್ಟಾಕ್ನ ಕೊಡ್ತಾ ಇದ್ದೀನಿ ನಾನು ನಿಮಗೆ.
ಹೌದು, ಗಂಟು ಕೂಡ ಬಿಚ್ಚಿಲ್ಲ ನೋಡಿ.
ಇಲ್ಲ ಫ್ರೆಶ್ ಸ್ಟಾಕು 7,500 rupees range.
ಹ್ಞೂ
ನೀವು ಪ್ಯೂರ್ ರೇಷ್ಮೆ 7,500 ರುಪೀಸಲ್ಲಿ ಕಾಂಟ್ರಾಸ್ಟ್ ಕೊಡ್ತಾ ಇದ್ರಿ ಹೆಂಗಪ್ಪ ಅಂತ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ನಾನು ಓಲ್ಡ್ ಸ್ಟಾಕ್ ಅಂತೂ ಕೊಡ್ತಾನೆ ಇಲ್ಲ, ಫ್ರೆಶ್ ಸ್ಟಾಕು, ಇನ್ನು ಕಟ್ಟು ಕೂಡ ಓಪನ್ ಆಗಿಲ್ಲ.
ಹೌದು,
ಬನ್ನಿ ಖರೀದಿ ಮಾಡಿ.
ಮೇಯ್ನ್ ಬಂದ್ಬಿಟ್ಟು ಫೆಸ್ಟಿವ್ ಸೀಸನ್ಗೆ ಅಂದ್ಬಿಟ್ಟು ಈ ಸ್ಯಾರೀಸ್ಗಳನ್ನೆಲ್ಲ ನೀವು ಪ್ರಿಪೇರ್ ಮಾಡಿದ್ದೀರಾ.
ಎಸ್ ಯಾ ಮೇಡಮ್, ಎಸ್ ಹೌದು. ಅದಕ್ಕೋಸ್ಕರನೇ ನಾನು ನನ್ನ ಕಸ್ಟಮರ್ಗೋಸ್ಕರ ಫ್ರೆಶ್ ಸ್ಟಾಕ್ ಕೊಡಬೇಕು ಅಂತಲೇ ತೊಗೊಂಬಂದಿದ್ದೀನಿ
ಹಾಂ, ಸೂಪರ್ ಸರ್. ಸೊ ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯಿತಾ ಇಮ್ಮಿಡಿಯೇಟಾಗಿ ಬನ್ನಿ, ತುಂಬ ವೆರೈಟೀಸ್ ಬಂದಿದೆ, ಸಖತ್ತಾಗಿದೆ. Don't miss the chance.
Madam. ಈಗ ನೆಕ್ಸ್ಟ್ ನಾನು ನಿಮಗೆ ಮೈಸೂರು ಸಿಲ್ಕ್ ಕ್ರೇಪ್ನ ತೋರಿಸ್ತಾ ಇದ್ದೀನಿ.
ಇದು pure Mysuru silk crepe with silk mark tag ಬರುತ್ತೆ ಮೇಡಮ್.
ಹಾಂ,
ಇದು ನಮ್ಮಲ್ಲಿ ಮೇಡಮ್ ನಿಮಗೆ
ಇದ್ರ ಓಪನ್ ಮಾಡೋಕ್ಕೆ ಸ್ವಲ್ಪ ಭಯ ಸರ್ ನನಗೆ, ಏಕೆಂದರೆ ಇದು ಫೋಲ್ಡಿಂಗ್ ಅದೆಲ್ಲ ಬಂದ್ಬಿಟ್ಟು ತುಂಬ ಪ್ರೆಷಸ್ ಆಗಿರುತ್ತಲ್ಲ ಸರ್.
<laughs> ಏನಿಲ್ಲ ಮೇಡಮ್. ಹೌದೌದು. ಜೊತೆ ಇನ್ನೊಂದು ಏನಂದ್ರೆ ಮೇಡಮ್, ನಮ್ಮಲ್ಲಿ ನಿಮಗೆ ಮೈಸೂರು ಸಿಲ್ಕ್ ಕ್ರೇಪ್ 4,500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ,
ಅರೌಂಡ್ 13,000 ರುಪೀಸ್ವರೆಗೂ ವೆರೈಟಿ ಸಿಗುತ್ತೆ ನಮ್ಮಲ್ಲಿ.
ಸೂಪರ್.
ಅಂದರೆ 60 ಗ್ರಾಮಿಂದ 180 ಗ್ರಾಮ್ವರೆಗೂ ಎಲ್ಲ ವೆರೈಟೀಸು ನಮ್ಮಲ್ಲಿ ನಿಮಗೆ ಸಿಕ್ಬಿಡುತ್ತೆ. ನೀವು ಹಾಗೆ ಜಸ್ಟ್ ನಾನೆಲ್ಲ ಮಿಕ್ಸಪ್ಪಲ್ಲಿ ತೋರಿಸ್ತೀನಿ ನಿಮಗೆ. 4,500ರಿಂದ 13,000 ರೂಪಾಯಿ ವೆರೈಟಿ ನೋಡಿ ಮೇಡಮ್.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, 4,500ಇಂದ 13,000 ರುಪೀಸ್ ತನಕ ಎಲ್ಲ ಥರ ವೆರೈಟೀಸಲ್ಲಿ ಇಲ್ಲಿ ನಿಮಗೆ ಸೀರೆಗಳೆಲ್ಲ ಸಿಕ್ಬಿಡುತ್ತೆ.
ಕ್ರೇಪಲ್ಲಿ ಎಷ್ಟು ವೆರೈಟಿ ಇದೆ ನೋಡಿ.
ಎಸ್, ತುಂಬ ಚೆನ್ನಾಗಿದೆ, ಸೂಪರ್ ಆಗಿರುವಂಥ ವೆರೈಟೀಸು. 3D ಇದೆ, 2D ಕಾನ್ಸೆಪ್ಟಲ್ಲಿದೆ, ಎಲ್ಲ ಥರ ರೇಷ್ಮೆ ಸೀರೆಗಳು.
ವೆರೈಟಿ ವೆರೈಟಿ ಮೈಸೂರು ಸಿಲ್ಕ್ ಕ್ರೇಪ್ ಅಂತೂ ಸಖತ್ತಾಗಿದೆ ಮೇಡಮ್ ವೆರೈಟೀಸ್ ನೋಡಿ.
ನನಗೆ ಇದರಲ್ಲಿ ಯಾವ್ದನ್ನ ನನಗೆ ತೊಗೋಬೇಕು ಅಂತ ನೀವು ನನ್ನ ಕೇಳಿದ್ರಿ ಅಂದರೆ ನಾನು ಎಲ್ಲನೂ ತೊಗೊಳ್ಳಿ ಅಂತ ಹೇಳ್ತೀನಿ, ಅಷ್ಟು ಸಖತ್ತಾಗಿದೆ.
ಎಸ್ ನೋಡಿ,
ಎಲ್ಲ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್. ನಾನು ಮತ್ತೆ ಅದನ್ನು ಮೆನ್ಷನ್ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ ತುಂಬ ಜನ ಗೊತ್ತಿರುತ್ತೆ, ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಪ್ರತಿದಿನ ವೀಡಿಯೋ ಮಾಡಬೇಕಾದ್ರೆ ಹೇಗೆ ಇಷ್ಟೊಂದು ವೆರೈಟೀಸ್ಗಳನ್ನ ಅವ್ರ ಕೈಯಲ್ಲಿ ಅಫೋರ್ಡ್ ಮಾಡಲಿಕ್ಕಾಗುತ್ತೆ, ಕೊಡಲಿಕ್ಕಾಗುತ್ತೆ. ಎವ್ರಿ ಟೈಮ್ ಪ್ರತಿ ಸರಿ ಹೊಸ ಹೊಸ ಕಲೆಕ್ಷನ್ಸ್ ಅನ್ಬೇಕಾದ್ರೆ they are making on that. So ಇದೆಲ್ಲ ನೀವು ನೋಡ್ತಾ ಇದ್ರ ಬಂದ್ಬಿಟ್ಟು ನಿಮಗೆ ಎಲ್ಲ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸೇ ಕೊಡ್ತಾ ಇದ್ರೆ. ಸರಿ ಬಿಡು, ವೀಡಿಯೋದಲ್ಲಿ ತಾನೇ ಓಲ್ಡ್ ಕಲೆಕ್ಷನ್ಸ್ ಅದೆಲ್ಲ ಏನೂ ಇಲ್ಲ.
ಎಸ್
ಅದೊಂದು ಬೆಸ್ಟ್ ವಿಷಯ. ನಾನು ಪ್ರೌಡಾಗಿ ಈ ಮೊಮೆಂಟ್ನಲ್ಲಿ ನಿಮಗೆ ಶೇರ್ ಮಾಡ್ಕೋತೀನಿ.
ನೋಡಿ
ಸೊ ಈ ವೆರೈಟೀಸ್ ಎಲ್ಲ ನಿಮಗೆ ಬೇಕಾಯಿತು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಮೈಸೂರು ಸಿಲ್ಕಲ್ಲಿ ಎಲ್ಲ ವೆರೈಟೀಸು ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ.
ನೋಡಿ, ಒಂದಕ್ಕಿಂತ ಒಂದು ಸಖತ್ ಪ್ರತಿಯೊಂದು ವೆರೈಟಿನೂ ಇದರಲ್ಲಿದೆ ಮೇಡಮ್.
Black with red combination, awesome combination.
ನೋಡಿ, ಎಲ್ಲ ವೆರೈಟಿನೂ ಲೇಟೆಸ್ಟ್ ಆಗಿದೆ. ಬೆಲೆ ಬಂದು ನಿಮಗೆ 4,500 ರೂಪಾಯಿಂದ 13,000 ರೂಪಾಯಿವರೆಗೂ ವೆರೈಟಿ ಸಿಕ್ಕುತ್ತೆ. ಜೊತೆಗೆ ನಿಮಗೆ ಈ ಸಲ ನಾನೆಲ್ಲ ಆಫರ್ ಪ್ರೈಸಲ್ಲಿ ಸ್ಯಾರೀಸ್ ಕೊಡ್ತೇನೆ. 120 ಗ್ರಾಮ್ಸ್ ಎಲ್ಲ ನಿಮಗೆ 8,000ಗೆ ಕೊಡ್ತೀನಿ, ಬನ್ನಿ ಖರೀದಿ ಮಾಡಿ.
ಹೌದ್ರಾ? ಸೂಪರ್.
120 ಗ್ರಾಮ್ ಬರೀ 8,000 ರೂಪಾಯಿ ಕೊಡ್ತೀನಿ ಈ ಸಲ.
ಹ್ಞೂ
ಈ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಆಫರ್ ಅನ್ಕೊಳ್ಳಿ, ಸಖತ್ತಾಗಿದೆ, ಬನ್ನಿ ಖರೀದಿ ಮಾಡಿ. Beautiful sarees, pure Mysuru silk crepe with silk mark tag, ಬನ್ನಿ ಖರೀದಿ ಮಾಡಿ.
ಹ್ಞೂ
ಇಲ್ಲ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಇದು ಬಂದು ಮೇಡಮ್ ನಿಮಗೆ 9,000 ಒಂದು 11,000 ರುಪೀಸ್ವರೆಗೂ ಬರುತ್ತೆ.
ಓಕೆ.
9,000 ರೂಪಾಯಿಂದ 11,000 ರೂಪಾಯಿವರೆಗೂ ಬರುತ್ತೆ ವೆರೈಟಿ ಇದು. ಇದೇನಂದರೆ ಇದು ಸ್ಪೆಷಲ್ ವೆರೈಟಿ ಮೇಡಮ್,
ಸ್ಪೆಷಲ್ ಅಂದರೆ ಏನು
ಸ್ಪೆಷಲ್ ವೆರೈಟಿ ಈ ಸಲ ಕೊಡ್ತಾರೆ. ಸ್ಪೆಷಲ್ ವೆರೈಟಿ ಇದು ಸಖತ್ತಾಗಿದೆ ವೆರೈಟಿ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ ಹಾಗೆ ನೀವು ಎಲ್ಲ ಕಂಪ್ಲೀಟ್ ಲೇಟೆಸ್ಟ್ ನೋಡಿ.
ಇದರ speciality sir? I am so excited.
ಎಲ್ಲ ಕುಟ್ಟು ಕುಟ್ಟು ಸಾರೀಸ್ ಇವೆಲ್ಲ ನೋಡಿ.
ಓಕೆ, ಪ್ಯೂರಲ್ಲಿ ಕುಟ್ಟು ಸ್ಯಾರೀಸು.
ಪ್ಯೂರಲ್ಲಿ ಕುಟ್ಟು sarees with silk mark tag ಬರುತ್ತೆ. ಬೆಲೆನೂ ತುಂಬ ಚೆನ್ನಾಗಿದೆ, ಪ್ರೈಸು ತುಂಬ ರೀಸನಬಲ್ ಆಗಿದೆ. 9,000 ರೂಪಾಯಿಂದ 11,000 ರೂಪಾಯಿ ನೋಡಿ ಹಿಂಗಿದೆ ವೆರೈಟೀಸ್.
ಎಸ್, ಸೊ ಫ್ರೆಂಡ್ಸ್, ಯಾರಿಗಾದ್ರೂ 9,000 ರೂಪಾಯಿಂದ 11,000 ರೂಪಾಯಿ ತನಕ ಬರುವಂಥ ವೆರೈಟೀಸ್ ಎಲ್ಲಾದ್ರು ನೋಡ್ತಾ ಇದ್ರ ಅಂದರೆ ಈ ಕಲೆಕ್ಷನ್ಸ್ ನಿಮ್ದಾಗಿಸ್ಕೊಳ್ಬೋದು. ಸೂಪರ್ ಆಗಿದೆ, ತುಂಬ ಒಳ್ಳೆ ಒಳ್ಳೆ ವೆರೈಟೀಸ್ನ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ತೊಗೊಂಬಂದಿದ್ದಾರೆ.
ಎಸ್ ಮೇಡಮ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 6,500 ರೂಪಾಯಿಂದ ಸ್ಟಾರ್ಟ್ ಮಾಡಿ 13,000 ರೂಪಾಯಿವರೆಗೂ, ಅಂದರೆ ಕಂಚಿ ಸೀರೆ ಅಂತ ಹಿಡಿದು ಮೈಸೂರು ಸಿಲ್ಕ್ ಕ್ರೇಪ್ ಎಲ್ಲ ವೆರೈಟೀಸ್ನ ಇವತ್ತಿನ ವಿಡಿಯೋದಲ್ಲಿ ತೋರ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.